ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ದೇವಸ್ಥಾನ, ಮಠ ಮಾನ್ಯಗಳು, ಸನ್ಯಾಸತ್ವ ಸಂಪ್ರದಾಯ, ಭಕ್ತಿಯ ಸಂಸ್ಕೃತಿ ಈ ಸಮಾಜದಲ್ಲಿ ಎಲ್ಲಿಯವರೆಗೂ ಜೀವಂತವಾಗಿ ಇರುತ್ತದೆಯೋ ಅಲ್ಲಿಯವರೆಗೂ ಹಿಂದೂ ಧರ್ಮದ ಅಸ್ತಿತ್ವಕ್ಕೆ ಯಾವುದೇ ಧಕ್ಕೆ ಇರುವುದಿಲ್ಲ ಎಂದು ಅರಕಲಗೂಡು ತಾಲೂಕು ಅರೆಮಾದನಹಳ್ಳಿ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠ ವಿಶ್ವಕರ್ಮ ಪೀಠದ ಜಗದ್ಗುರುಗಳಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು. ಶ್ರೀಮಠದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ವಿಶ್ವಕರ್ಮ ಪರಮಪೂಜ್ಯ ಅನಂತರ ಶ್ರೀ ವಿಭೂಷಿತ ಶ್ರೀಮದ್ ಆದಿ ಜಗದ್ಗುರು ಶಿವಸುಜ್ಞಾನ ಪ್ರಭು ಮಹಾಸ್ವಾಮಿ ಭಗವತ್ಪಾದಗಳವರ ಜಯಂತಿ ಮಹೋತ್ಸವ ಮತ್ತು ಸಾಮೂಹಿಕ ಉಪನಯನ ಮಹೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದ ಅವರು, ಈ ಮಠಕ್ಕೆ ಐದು ವರ್ಷಗಳು ತುಂಬಿದರೆ ಸಹಸ್ರ ವರ್ಷಗಳನ್ನು ಪೂರೈಸಿ ಅತ್ಯಂತ ಪ್ರಾಚೀನ ಸನಾತನ ಮಠವೆಂಬ ಖ್ಯಾತಿ ಈ ವಿಶ್ವಕರ್ಮ ಜಗದ್ಗುರು ಪೀಠಕ್ಕೆ ಇದೆ. ಎಲ್ಲ ಸಮುದಾಯಗಳನ್ನು ಸಮಾನವಾಗಿ ಕರೆದೊಯ್ಯಲು ನಮ್ಮ ಸನಾತನ ಸಂಸ್ಕೃತಿ ಮಾರ್ಗದರ್ಶಕವಾಗಿದೆ. ಸನಾತನ ಧರ್ಮ ಮತ್ತು ಸಮುದಾಯದ ಎಲ್ಲ ಮಠ ಮಾನ್ಯಗಳ ಪೀಠಾಧಿಪತಿಗಳು ಒಳಗೊಂಡಂತೆ ಭಾರತೀಯ ಸಂತ ಪರಿಷತ್ ಅನ್ನು ಸ್ಥಾಪಿಸಿದ್ದೇವೆ. ಪ್ರತಿಯೊಬ್ಬರ ಧರ್ಮದ ನೆಲೆಗಟ್ಟಿನಲ್ಲಿ ನಡೆಯಬೇಕು. ಇಂದು ನಾವು ಆ ಜಾತಿ ಈ ಜಾತಿ ಎನ್ನದೆ ವಿಶ್ವ ಬ್ರಾಹ್ಮ ಬ್ರಾಹ್ಮಣತ್ವವನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ದ್ವೇಷ ಅಸೂಯೆಗಳು ಎಂಬುದು ಸಂಬಂಧಗಳನ್ನು ಹಾಗೂ ಮಾನವನ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುತ್ತವೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ತಾಳ್ಮೆ ಸಹನೆಯನ್ನು ಮೈಗೂಡಿಸಿಕೊಳ್ಳಬೇಕು. ಎಲ್ಲ ಧರ್ಮ ಪೀಠಗಳು ಕೂಡ ಮನುಕುಲದ ಒಳಿತಿಗಾಗಿಯೇ ಇರುವುದು, ಯಾವುದೇ ಒಬ್ಬ ವ್ಯಕ್ತಿಯು ಅಥವಾ ಕುಟುಂಬ ಒಳಿತಿಗಾಗಿ ಇರುವುದಿಲ್ಲ ಎಂದರು. ಚನ್ನಗಿರಿಯ ಸಾವಿತ್ರಿ ಪೀಠದ ಪರಮಪೂಜ್ಯ ಶ್ರೀ ಶ್ರೀ ಶಂಕರಾತ್ಮಾನಂದ ಸರಸ್ವತಿ ಮಹಾಸ್ವಾಮಿಗಳು ತಮ್ಮ ಆಶೀರ್ವಚನ ನೀಡಿ, ನಾಗಸಾಧುಗಳು ಹಿಂದೂ ಧರ್ಮಕ್ಕೆ ಕಿಂಚಿತ್ತೂ ಚ್ಯುತಿ ಬಾರದ ಹಾಗೆ ರಕ್ಷಿಸುವ ಸೈನಿಕರಿದ್ದಂತೆ. ಗಂಗಾ ನದಿಯ ಪ್ರಯಾಗ್ರಾಜ್ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುವ ಮಹಾಕುಂಭಮೇಳ ಹನ್ನೆರಡು ವರ್ಷ ಪೂರ್ಣ ಕುಂಭಮೇಳ ಜರುಗುತ್ತದೆ. ಪೂರ್ವಜರು ಹೇಳಿದ ರೀತಿಯಲ್ಲಿ ಗಂಗಾ ಸ್ನಾನ ತುಂಗಾಪಾನ ಎಂಬ ಮಾತು ಅಷ್ಟೇ ಸತ್ಯವಾಗಿದೆ. ಗುರುಮಠ ದೇವಾಲಯಗಳು ಸಾರ್ವಜನಿಕರ ಆಸ್ತಿಯೇ ಹೊರತು ಬೇರೆ ಯಾವುದೇ ಒಬ್ಬ ವ್ಯಕ್ತಿಯ ಸ್ವತ್ತಲ್ಲ. ಆದಿ ಶಂಕರಾಚಾರ್ಯರು ಸನಾತನ ಹಿಂದೂ ಧರ್ಮದ ಪ್ರಚಾರಕ್ಕಾಗಿ ಉತ್ತರದಲ್ಲಿ ಬದರಿ ಪೀಠ, ಉತ್ತರ ಜ್ಯೋತಿ ಮಠ, ದಕ್ಷಿಣದಲ್ಲಿ ಶೃಂಗೇರಿ ಪೀಠ, ದಕ್ಷಿಣ ಶಾರದಾ ಮಠ, ಪೂರ್ವದಲ್ಲಿ ಪುರಿ ಪೀಠ, ಪೂರ್ವ ಗೋವರ್ಧನ ಮಠ, ಪಶ್ಚಿಮದಲ್ಲಿ ದ್ವಾರಕಾ ಪೀಠ, ಪಶ್ಚಿಮ ಮಠ ಕಾಳಿಕಾ ಪೀಠ, ದೇಶದ ನಾಲ್ಕು ದಿಕ್ಕುಗಳನ್ನು ಮೇಲ್ಕಂಡ ಮಠಗಳನ್ನು ಸ್ಥಾಪಿಸಿ ಹಿಂದೂ ಧರ್ಮದ ಉಳಿವಿಗಾಗಿ ಶ್ರಮಿಸಿದರು. ಮಕ್ಕಳನ್ನು ಸಂಸ್ಕಾರ ಕಲಿಸುವ ಶಾಲೆಗೆ ಕಳುಹಿಸಿ, ಸಂಸ್ಕಾರವನ್ನು ಅಳಿಸುವ ಶಾಲೆಗಳಿಗೆ ಕಳಿಸುವ ಅಗತ್ಯವಿಲ್ಲ. ಪ್ರಸ್ತುತ ಸಮಾಜದಲ್ಲಿ ಮಕ್ಕಳಿಗೆ ಸಂಸ್ಕೃತಿ ಸಂಸ್ಕಾರ ಅತಿ ಮುಖ್ಯ. ಮಕ್ಕಳನ್ನು ವೈದಿಕ ಪರಂಪರೆಯ ತಳಹದಿಯಲ್ಲಿ ಬೆಳೆಸಬೇಕು ಎಂದು ಹಿತವಚನ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಜಗದ್ಗುರು ಶಂಕರಾಚಾರ್ಯ ಭಗವತ್ಪಾದವ ಅದ್ವೈತ ಪೀಠ ಹುಬ್ಬಳ್ಳಿ, ಪರಮಪೂಜ್ಯ ಶ್ರೀ ಶ್ರೀ ಬಸವರಾಜೇಂದ್ರ ಸ್ವಾಮಿಗಳು ವಿರಕ್ತಮಠ ಕೆಸವತ್ತೂರು ಶ್ರೀ ಮಠದ ಗೌರವ ಸಲಹೆಗಾರರಾದ ಬಿಸಿ ಶಂಕರಾಚಾರ್, ಕಾಂಟ್ರಾಕ್ಟರ್ ಚಂದ್ರಶೇಖರ್, ಹೊಳೆನರಸೀಪುರದ ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಗಂಗಾಧರಾಚಾರ್, ಹಾಸನ ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಕುಮಾರಾಚಾರ್, ಉಪಾಧ್ಯಕ್ಷ ವಿಶ್ವಕರ್ಮ ಬ್ಯಾಟರಂಗಾಚಾರ್, ಸಮುದಾಯಗಳ ಅಭಿವೃದ್ಧಿ ನಿಗಮದ ನಾಮನಿರ್ದೇಶಕ ಸದಸ್ಯ ವೀರಭದ್ರ ಸ್ವಾಮಿ ಸೇರಿದಂತೆ ವಿಶ್ವಕರ್ಮ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ತಿಪಟೂರು ನಗರದ ಕೋಟೆ ಶ್ರೀ ಪಂಚಬ್ರಹ್ಮ ಕಾಳಿಕಾದೇವಿ ದೇವಾಲಯದಲ್ಲಿ ಇಪ್ಪತ್ಮೂರನೇ ವರ್ಷದ ವಾರ್ಷಿಕೋತ್ಸವ ಮಾಡಲಾಯಿತು. ಗುರುವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಗಂಗಾವರಣ ನಂತರ ಆಲಯ ಪ್ರವೇಶ, ಮಹಾಗಣಪತಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಪಂಚಬ್ರಹ್ಮ ಕಾಳಿಕಾದೇವಿಯವರಿಗೆ ಅಭಿಷೇಕವನ್ನು, ಪೂಜೆ, ಸ್ವಸ್ತಿ, ಪುಣ್ಯವಾಚನ, ದೇವನಾಂದಿ, ನವಗ್ರಹ ಆರಾಧನೆ, ಪಂಚಬ್ರಹ್ಮ ಸಹಿತ ಆರಾಧನೆ, ಕಾಳಿಕಾದೇವಿಯವರ ಪ್ರಧಾನ ಕಳಸ ಸ್ಥಾಪನೆ, ದೇವತಾ ಪೂಜಾ, ನಂತರ ಮಾಮರಪತಿ ಮತ್ತು ತಿಷ್ಣಪ್ರದವಾಯಿತು. ಫೆಬ್ರವರಿ ಏಳರಂದು ಪ್ರಾತಃ ಕಾಲ ಬೆಳಗ್ಗೆ ಆರು ಗಂಟೆಗೆ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ, ಮಹಾಗಣಪತಿ ಹೋಮ, ಅಷ್ಟ ದಿಕ್ ದಿಕ್ಪಾಲಕ ಹೋಮ, ಗಾಯತ್ರಿ ವಿಶ್ವಕರ್ಮ ಹೋಮ, ದುರ್ಗಾ ದುರ್ಗಾ ಹೋಮ, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಹೋಮ, ಪ್ರಧಾನ ಕಾಳಿಕಾ ದೇವಿ ದೇವರಿಗೆ ಸುಮಂಗಳಿಯರಿಂದ ಹೋಮ, ಲಲಿತ ಸಹಸ್ರನಾಮ. ನಂತರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪೂರ್ಣಾಹುತಿ ನಂತರ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಗರದ ರಾಜಬೀದಿಗಳಲ್ಲಿ ಶ್ರೀ ಪಂಚಬ್ರಹ್ಮ ಕಾಳಿಕಾದೇವಿಯವರ ಉತ್ಸವ ಮೂರ್ತಿಯ ಮೆರವಣಿಗೆ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಆಹ್ವಾನಿತರಾಗಿ ನಿವೃತ್ತ ಪೊಲೀಸ್ ಅಧಿಕಾರಿ ಹಾಗೂ ಬಿಜೆಪಿ ಮುಖಂಡರಾದ ಲೋಕೇಶ್ವರ್, ಜೆಡಿಎಸ್ ಉಪಾಧ್ಯಕ್ಷರಾದ ಮೇಘನಾ ಸುಜಿತ್, ನಗರಸಭಾ ಸದಸ್ಯರಾದ ಓಹಿಲಾ ಗಂಗಾಧರ್, ವಿಶ್ವಕರ್ಮ ಮಹಿಳಾ ರಾಜ್ಯಾಧ್ಯಕ್ಷರಾದ ವಸಂತ ಮುರಳಿ ಸೇರಿದಂತೆ ಭಕ್ತರು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಜ್ಞಾನವೈರಾಗ್ಯ ಸಂಪನ್ನಂ ವೇದ ವೇದಾಂಗಪಾರಗಂ ಶ್ರೀ ಸುಜ್ಞಾನ ಪ್ರಭುಸ್ವಾಮಿನೇ ನಮಃ. ದೇವತಾಭ್ಯೋ ನಮಃ. ಮನಸಾಭೀಷ್ಟ ಆಗುಣಾಂ ಸಮರ್ಪಯಾಮಿ.
ಯೇನ ತಸ್ಮೈ ಶ್ರೀ.